ರಾಜ್ಯದಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಬೆಂಗಳೂರಿನಲ್ಲಿ ನಿರಂತರವಾಗಿ ಜನಸಂಪರ್ಕ ಸಭೆಯನ್ನ ಮಾಡುತ್ತಿದ್ದಾರೆ. ಜಿಲ್ಲಾ ಕೇಂದ್ರಗಳಲ್ಲಿ ಉಸ್ತುವಾರಿ ಸಚಿವರು ಹಾಗೂ ತಾಲೂಕು ಹೋಬಳಿ ಮಟ್ಟದಲ್ಲಿ ಶಾಸಕರು ಜನಸಂಪರ್ಕ ಸಭೆಯನ್ನ ನಡೆಸುವಂತೆ ಸೂಚನೆ ನೀಡಿದ್ದಾರೆ. ಹೀಗಾಗಿ ನಾವು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಜನಸಂಪರ್ಕ ಸಭೆ ನಡೆಸುತ್ತಿದ್ದೇವೆ ಎಂದು ಶಾಸಕ ತಮ್ಮಯ್ಯ ತಿಳಿಸಿದರು. ಶಿರವಾಸೆ ಹಾಗೂ ಮೇಲಿನ ಉಲುವತ್ತಿ ಗ್ರಾಮಗಳ ಜನಸಂಪರ್ಕ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ತಾಲೂಕು ವ್ಯಾಪ್ತಿಗಳಲ್ಲಿ ಹೆಚ್ಚಿನ ಜನರು ಜನಸಂಪರ್ಕ ಸಭೆಗೆ ಬರುವುದರಿಂದ ಅವರ ಸಮಸ್ಯೆಗಳು ಶೀಘ್ರವಾಗಿ ಪರಿಹಾರವಾಗುವುದಿಲ್ಲ. ಹೀಗಾಗಿ ಎರಡು ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ತಾಲೂಕು ಅಧಿಕಾರಿಗಳನ್ನು ಕರೆಸಿ ಗ್ರಾಮ ಸಭೆ ನಡೆಸಲಾಗುತ್ತಿದೆ ಎಂದು ಶಾಸಕ ತಮ್ಮಯ್ಯ ತಿಳಿಸಿದರು. ಇದು ಕಾಟಾಚಾರದ ಸಭೆಯಾಗಬಾರದು ಅಂತ ಅಧಿಕಾರಿಗಳಿಗೆ ತಿಳಿಸಿದ್ದೇನೆ. ಜನರು ತರುವ ಸಮಸ್ಯೆಗಳನ್ನು ಪುಸ್ತಕದಲ್ಲಿ ದಾಖಲಿಸಿ ಅದನ್ನು ಬಗೆಹರಿಸುವ ಕೆಲಸ ಮಾಡಬೇಕು ಎಂದರು. ಅಲ್ಲದೆ ಮುಂದಿನ ಜನಸಂಪರ್ಕ ಸಭೆಯಲ್ಲಿ ಇದೇ ಸಮಸ್ಯೆಗಳು ಮರಳಿ ಬರಬಾರದು ಎಂದು ಅಧಿಕಾರಿಗಳಿಗೆ ಶಾಸಕ ತಮ್ಮಯ್ಯ ಸೂಚನೆ ನೀಡಿದರು.
ಮುಂದೆ ನೋಡಿ ಎಲ್ಲ.
असतो
ಮುಂದೆ ನೋಡಿ.
ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಜನರ ಸಮಸ್ಯೆಗಳನ್ನ ಆಲಿಸೋಣ. ಇಡೀ ತಾಲೂಕಿನ ಅಧಿಕಾರಿಗಳನ್ನ ಅಲ್ಲಿಗೆ ಕರ್ಕೊಂಡೋಗಿ ಅವರ ಸಮಸ್ಯೆಗಳನ್ನ ಆಲಿಸುವಂತ ಒಂದು ಕೆಲಸವನ್ನ ನಾನು ಜೋಡಿಸಿದೆ. ಇದರ ಉದ್ದೇಶ ಯಾಕೆ ಅಂತ ಹೇಳಿದ್ರೆ, ನಿಮ್ಮ ಸಮಸ್ಯೆಗಳನ್ನ ಬೆನ್ನತ್ತಿ ನೀವು ನಗರಕ್ಕೆ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಹುಡುಕಿ ಹೋಗುವಂತ ಕೆಲಸ ಮಾಡಬೇಕು. ಈಗ ಇಡೀ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ನಾವೇ ಇಲ್ಲಿ ಕರೆದುಕೊಂಡು ಬಂದಾಗ ನಿಮ್ಮ ಸಮಸ್ಯೆಗಳನ್ನ ಆಲಿಸಿ ಆ ಸಮಸ್ಯೆಗಳನ್ನ ಬಗೆಹರಿಸುವ ಪ್ರಯತ್ನವನ್ನ ಅಧಿಕಾರಿಗಳು ನಾವು ಮಾಡಬೇಕು. ಇದು ಕಾಟಾಚಾರದ ಸಭೆ ಆಗ್ಬಾರ್ದು ಅಂತ ನಾನು ಪ್ರಾರಂಭದಲ್ಲೇ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದೀನಿ. ಇಲ್ಲಿ ಏನ್ ಅರ್ಜಿಗಳು ಬರ್ತವೆ, ಈ ಅರ್ಜಿಗಳನ್ನ ಎಂಟ್ರಿ ಮಾಡ್ಕೊಂಡು ಆ ಸಮಸ್ಯೆಗಳನ್ನ ಬಗೆಹರಿಸಿದರ ಸಂಬಂಧಪಟ್ಟ ಇಲಾಖೆಯರು ಅಂತ ಅದನ್ನ ತಹಶೀಲ್ದಾರರು ಮತ್ತೆ ತಾಲೂಕ್ ಪಂಚಾಯತಿ ಇಒ ಅವರು ಅದನ್ನ ತಿಂಗಳಿಗೆ ಒಮ್ಮೆ ಪರಿಶೀಲನೆ ಮಾಡಬೇಕು. ಇಲ್ಲಿ ಕೊಟ್ಟಿರ್ತಕ್ಕಂಥ ಅರ್ಜಿಗಳು ಸಮಸ್ಯೆ ಬಗೆಹರಿದಿದೆಯಾ ಇಲ್ವೋ ಅಂತ. ಯಾವುದೇ ಕಾರಣಕ್ಕೂ ಮತ್ತೊಮ್ಮೆ ವರ್ಷದಲ್ಲಿ ಇನ್ನೊಂದು ಸಾರಿ ಮಾಡಿದಂಥ ಸಂದರ್ಭದಲ್ಲಿ ಸಮಸ್ಯೆಗಳು ಗ್ರಾಮಸ್ಥರ ಸಭೆಗೆ ಬರಲಿ, ಆದ್ರೆ ಆ ಸಮಸ್ಯೆ ತರಬಾರ್ದು, ಆ ಸಮಸ್ಯೆ ಬಗೆಹರಿದಿರ್ಬೇಕು ಅನ್ನೋ ದೃಷ್ಟಿಯಿಂದ ಹೇಳ್ತಾ ಇದ್ದೇನೆ. ಹಾಗಾಗಿ ನೀವುಗಳು ಪಂಚಾಯತಿ ಮಟ್ಟದ ತಾಲೂಕ್ ಆಫೀಸಿಗೆ ಈಗ ನಿಮಗೆ ದೊಡ್ಡ ದೊಡ್ಡ ರಸ್ತೆಗಳು ಕೆಲಸಗಳನ್ನ ನಾವೀಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಇವತ್ತು ಬೆಳಿಗ್ಗೆಯಿಂದ ಸುಮಾರು ಜಾಗರ ಹೋಬಳಿನಲ್ಲೇನೆ ಅತಿ ಹೆಚ್ಚು ಅಂತ ಹೇಳಿದ್ರೆ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರಕ್ಕೆ ಕಸ್ಬಾ, ಲಕ್ಯ, ಸಕ್ರಪಟ್ಟಣ, ದೇವನೂರು 4 ಜಿಲ್ಲಾ ಪಂಚಾಯತಿ ಕ್ಷೇತ್ರಕ್ಕೆ ಬಂದ್ರೆ ಆ 4 ಜಿಲ್ಲಾ ಪಂಚಾಯತಿ ಕ್ಷೇತ್ರಕ್ಕೆ 20 ಕೋಟಿ ಅನುದಾನ ಹಾಕಿಲ್ಲ. ಆದ್ರೆ ಜಾಗರ ಹೋಬಳಿ ಒಂದಕ್ಕೇನೆ ಸುಮಾರು 21 ಕೋಟಿಗಳ ಅನುದಾನವನ್ನ ಈಗಾಗಲೇ ಹಾಕಿ ಕೆಲಸ ಪ್ರಾರಂಭ ಆಗಿದ್ದಾವೆ. ಕೆಲಸವನ್ನ ಇವತ್ತು ಪ್ರಾರಂಭ ಮಾಡಿದ್ದೇವೆ.
ಮನೆಯಲ್ಲೇ ದೀರ್ಘಕಾಲತೆ ಬಂದಾಗ ನಾವು ಅರ್ಜಿ ಕೊಟ್ಟಿದ್ದೀನಿ. ನನಗೆ ಆ ಮನೆಯೂ ಬೇಕು. ಮತ್ತು ರೋಡು, ನಮ್ಮ ಮನೆ ತಾವ ರೋಡಿಲ್ಲ. ನೀರಿಗೂ ಅನುಕೂಲ ಇಲ್ಲ. ನೀರು ಸ್ವಲ್ಪ ನಮಗೆ ಬಾವಿಯಿಂದ ನೀರು ತರ್ತೀವಿ, ಹೊತ್ತು ಬರಬೇಕು. ಅದಕ್ಕಾಗಿ ನೀರಿಂದು ಸ್ವಲ್ಪ ಇದಾಗಿದೆ. ಮತ್ತು ಮನೆಯದು ಮತ್ತು ರೋಡು, ನಮ್ಮ ಮಗನ ಮನೆ ತನಕ ರೋಡ್ ಇದೆ, ನಮ್ಮ ಮನೆಗೆ ರೋಡಿಲ್ಲ. ಅಲ್ಲಿ ಕಲ್ಲು ಬಂಡೆ ಇದೆ, ಎರಡು ಇದು ಮರ ಇದಾವೆ, ಮರ ತೆಗಿಸ್ಬೇಕು. ಅವಾಗೆಲ್ಲ ಅವ್ರು ಬಂದಾಗೆ ನಮಗೆ ಕೊಡೋಕ್ಕೂ ಆಗಲ್ಲ, ನಾವು ಕೊಟ್ಟು ಇಲ್ಲ. ಅದಕ್ಕೆ ಈಗ ಮನೆ ತನಕ ರೋಡ್.
ಮಾಡ್ತಾ ಇದೀವಿ ಸರ್. ತಮ್ಮ ಹತ್ರ ಡಿಸ್ಕಸ್ ಮಾಡೋದಕ್ಕೆ ಈ ನಾಲ್ಕು ಏನು ಅರ್ಜಿ ಕೊಟ್ಟಿದ್ದಾರೆ ಅವ್ರದ್ದು GPS ಆಗಿದೆ ಸರ್. ಈ ನಾಲ್ಕು ಮನೆ ಏನಿದೆ.
ಒಂದು ಹನಿ ನೀರು ಇಲ್ಲ ಕೆರೆ ಅಂಗನವಾಡಿ ಕೇಂದ್ರಕ್ಕೆ.
ಇವತ್ತು ಅವರಿಗೆ ಕಾಡು ಉಳಿಸ್ಕೊಳಕ್ ಆಗ್ತಿಲ್ಲ. ಇವತ್ತು ಏನ್ ತಣಿಗೆ ಬೈಲಲ್ಲಿ 110 ಸಾಗೋಣಿಗಳು ಕಳೆದು ಹೋಗ್ತಿದ್ದಾವೆ. ಇಲ್ಲಿ ಉದ್ದಿನಕಟ್ಟೆ ಕ್ಯಾಂಪ್ ಅಲ್ಲಿ ಏನು ಇದು ಬೀಟೆಗಳು ಕಳೆದು ಹೋಗ್ತಿದ್ದಾವೆ. ಆದ್ರೆ ಅವ್ರಿಗೆ ಅರಣ್ಯನೇ ಅವ್ರು ಮಾಡ್ಕೊಳ್ತಿದಾರೆ, ನಮಗೆ ಮನೆ ಕಟ್ಟಕ್ ಜಾಗ ಕೊಡ್ತಿಲ್ಲ. ಬಹುಶಃ ಇವ್ರಿಗೆ ಇಡೀ ಜಾಗನೆಲ್ಲ ಬಹುಶಃ ಇವ್ರ ಸಂಪತ್ತಿಗಳ ಒಳಗೆ ಇಟ್ಕೊಳ್ಳೋಕ್ಕೋಸ್ಕರ, ನಮ್ಮನ್ನ ಒಕ್ಲಿಗೆ ಎಬ್ಸೋಕ್ಕೋಸ್ಕರ ಇವ್ರು ಮಾಡ್ತಿರಂತ ಕುತಂತ್ರ. ಬಹುಶಃ ಮೊನ್ನೆ ಏನ್ 3ನೇ ತಾರೀಕು ರಾತ್ರಿ 10ರಿಂದ 11 ಗಂಟೆ ರಾತ್ರಿಯಲ್ಲಿ ಚಿರತೆ ತಂದ್ಬಿಟ್ಟಿದ್ದಾರೆ. ಬಹುಶಃ ಇವತ್ತಿನವರೆಗೆ ಯಾವ ಈ ಸಿರ್ವಾಸೆ ವ್ಯಾಪ್ತಿಗೆ ಯಾರಿಗೂ ಗಮನನೇ ತಂದಿಲ್ಲ. ಈ ಸಿರ್ವಾಸಿಯಲ್ಲಿ ಬಹುಶಃ ಈ ಸಿರ್ವಾಸಿ ಗ್ರಾಮ ಪಂಚಾಯತಿಗರ ಅಟ್ಲೀಸ್ಟ್ ಇವ್ರು ಮನವಿ ಕೊಡ್ಬೋದಿತ್ತು, ಯಾವ್ದು ಮಾಡ್ತಿಲ್ಲ. ದಯಮಾಡಿ ನಾವು ಶಾಸಕರ ಹತ್ರ ಕೇಳ್ಕೊಳ್ಳೋದು ಇಷ್ಟೇನೆ, ಇಲ್ಲಿರೋ ಕೂಲಿ ಕಾರ್ಮಿಕ ಬಡ ಕುಟುಂಬಗಳಿಗೆ ನೀವೊಂದು ಸರಿಯಾದ ಒಂದು ಮಾಹಿತಿ ಕೊಟ್ಟು ಈ ಸಭೆಗೆ ಒಂದು ಒಳ್ಳೆ ನಿರ್ಧಾರ ಬರ್ಬೇಕಂತ.
ನನಗೆ ಹಿಂದಿಂದು 5 ವರ್ಷದ್ದು 6 ವರ್ಷದ್ದು ನಂಗೆ ಗೊತ್ತಿಲ್ಲ. ನಾನು ಗೆದ್ದ ದಿನದಿಂದನೂ ನಾನು ಅಧಿಕಾರಿಗಳಿಗೆ ಬೆನ್ನತ್ತಿರೋದು ಕೇವಲ ಸಿರಿವಾಸೆ ಪಂಚಾಯಿತಿ ಮಾತ್ರ ಅಲ್ಲ. ನನ್ನ ಕ್ಷೇತ್ರದಲ್ಲಿರೋ 34 ಪಂಚಾಯತಿಲೂ ಒಂದ್ ಎಕರೆ, ಕನಿಷ್ಠ ಒಂದ್ ಪಂಚಾಯತಿಲಿ 2-3 ಎಕರೆನಾರು ಹುಡುಕ್ ಕೊಡಬೇಕು ಅಂತೇಳಿ ಕಂದಾಯ ಇಲಾಖೆಗೆ ಸೂಚನೆ ಕೊಟ್ಟಿದ್ದೀನಿ. ಒಂದಷ್ಟು ಜಾಗ ಒಂದು ಎಷ್ಟು ಎಕರೆ ಹುಡುಕಿದಿರಿ ಒಟ್ಟು? 38 ಎಕರೆ ಬೇರೆ ಬೇರೆ ಗ್ರಾಮ ಪಂಚಾಯತಿಲಿ ಹುಡುಕ್ ಕೊಟ್ಟಿದ್ದಾರೆ. 38 ಎಕರೆ ಎಲ್ಲಿ ಅರಣ್ಯ ಇಲಾಖೆಯದು ತೊಂದರೆ ಇರಲಿಲ್ಲ, ಅಲ್ಲಿ 38 ಎಕರೆ ಹುಡುಕ್ ಕೊಟ್ಟಿದ್ದಾರೆ. ಅದನ್ನ ಸದ್ಯದಲ್ಲೇ ನಿವೇಶನ ಮಾಡಿ ಜನಕ್ಕೆ ಹಂಚ್ತೀವಿ. ಆದ್ರೆ ನಮಗ್ ಬಂದಿರೋದು ಎಲ್ಲಿ ತೊಂದರೆ ಅಂದ್ರೆ ಮಲೆನಾಡು ಭಾಗದಲ್ಲಿ ಎಲ್ಲೋ ಬಡವರು ಏನ್ ಕೂಲಿ ಕಾರ್ಮಿಕರು ನೀವಿದ್ದೀರಿ, ನಿಮಗೆ ನಿವೇಶನ ಕೊಡಬೇಕು ಅನ್ನೋದೇ ನಮ್ ಗುರಿ, ನಮ್ ಸರ್ಕಾರದ ಗುರಿ, ಅದ್ರಲ್ಲೇನ್ ಎರಡು ಮಾತಿಲ್ಲ. ಈ ಅರಣ್ಯ ಇಲಾಖೆಯವರು ನೋಡಿ, ಮೋಹನ್ ನಾಯ್ಕ್, ನೀವು ACF RF ಇದ್ದೀರಿ, ನಿಮಗೆ ನಾವು ನಿಮಗೆ ಏನ್ ಹೇಳಿದ್ರು ನೀವು ಕೇಳ್ತೀರಾ, ಅವ್ರು ಹೇಳ್ದಂಗೆ ಮತ್ತೆ ಮರ್ತೋಗ್ಬಿಡ್ತೀರಾ. ಆದ್ರೆ.